Welcome to Shilpa aduge chanal. Shilpa aduge ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಇವತ್ತಿನ ಒಂದು ರೆಸಿಪಿಯಲ್ಲಿ ಒಂದು ಬದನೆಕಾಯನ್ನು ಬಳಸಿಕೊಂಡು ಯಾವ ರೀತಿ ಬಜ್ಜಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಜ್ಜಿನೂ ಸಹ ಒಂದು ಮೂರು ನಾಲ್ಕು ರೀತಿಯಲ್ಲಿ ಮಾಡ್ಬೋದು. ನಾನು ತೋರಿಸ್ಕೊಟ್ಟಿರುವ ಈ ರೀತಿಯಲ್ಲಿ ಒಮ್ಮೆ ಬಜ್ಜಿ ಮಾಡಿ ನೋಡಿದರೆ ನೀವು ತುಂಬಾ ಇಷ್ಟಪಡ್ತೀರಾ. ಅದೇ ರೀತಿಯಾಗಿ ಮನೆಯವರು ಎಲ್ಲರೂ ಇಷ್ಟಪಡ್ತಾರೆ. ಒಂದು ಸ್ವಲ್ಪನೂ ಅನ್ನನೂ ಮಿಕ್ಕೋಲ್ಲ, ಅಷ್ಟು ಚೆನ್ನಾಗೆ ಈ ಸಾಂಬಾರು ಇರುತ್ತೆ. ಈ ಸಾಂಬಾರು ಅಥವಾ ಈ ಬಜ್ಜಿ ತುಂಬ ಈಸಿಯಾಗಿ ಮಾಡುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನಾನಾ ರೀತಿಯ ಬಜ್ಜಿಯಲ್ಲಿ ಇದು ತುಂಬ ಟೇಸ್ಟನ್ನು ಕೊಡುತ್ತೆ. ಯಾರ್ಯಾರು ಬದನೆಕಾಯಿ ಬಜ್ಜಿ ಕಂಡ್ರೆ ಮೂಗು ಮರಿತಾರೋ ಅಂಥವ್ರು ಈ ಬಜ್ಜಿನ ತುಂಬಾ ಇಷ್ಟಪಟ್ಟು ತಿಂತಾರೆ.
ಇಂತಹ ತುಂಬ ರುಚಿಕರವಾದಂತಹ ಬದನೆಕಾಯಿ ಬಳಸ್ಕೊಂಡು ಬಜ್ಜಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ.
ಒಂದು ಕುಕ್ಕರ್ಗೆ ತೊಳೆದಿಟ್ಕೊಂಡಿರುವಂತಹ ಎರಡರಿಂದ ಮೂರು ಬದನೆಕಾಯಿ, ಖಾರಕ್ಕೆ ತಕ್ಕ ಹಸಿಮೆಣಸಿನ್ಕಾಯಿ, ನಾನೊಂದು ಆರಿಂದ ಏಳು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಟೊಮೊಟೊ, ಇಷ್ಟು ಬೇಯಿಸ್ಕೊಂಬರೋಣ. ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಹೊಡೆಸ್ಕೊಂಬಂದರೆ ಸಾಕಾಗುತ್ತೆ. ನೋಡಿ, ವಿಷಲ್ ಬರ್ತಾ ಇದೆ, ಗಾಳಿ ಹೋಗೋದಕ್ಕೆ ಬಿಡೋಣ. ನೋಡಿ, ಇಲ್ಲಿ ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಬೆಂದಾಗಿದೆ. ಈಗ ಒಂದು ಮಿಕ್ಸಿ ಜಾರಿಗೆ ಬೇಯಿಸಿಟ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿ, ತೊಳೆದಿಟ್ಕೊಂಡಿರುವಂತಹ ಕೊತ್ತಂಬರಿ, ಹಾಗೆ ಹುಣಸೆಹಣ್ಣು, ಸುಲಿದಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಎಸಳು, ಕಡಲೆ ಬೀಜ ಮತ್ತು ಹೀಗೆ ಸ್ವಲ್ಪ ಕಾಯಿ ಆಗಲಿ ಕೊಬ್ಬರಿ ಆಗಲಿ ಆ್ಯಡ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಫುಲ್ಲು ಮಿಕ್ಸಿ ಮಾಡ್ಕೊಂಬರೋಣ. ನೈಸಾಗಿ ರುಬ್ಬಬೇಕು. ಬನ್ನಿ ಮಿಕ್ಸಿ ಮಾಡ್ಕೊಂಡು ಫುಲ್ಲು ನೈಸಾಗಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಗ್ರೈಂಡ್ರ್ ಮಾಡಿದ್ದೀನಿ. ನೀವು ಇದಕ್ಕೆ ಜೀರಿಗೆ ಬೇಕಿದ್ರೆ ಆ್ಯಡ್ ಮಾಡ್ಕೋಬಹುದು. ನಾನು ಒಗ್ಗರಣೆ ಹಾಕೋದಕ್ಕೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಒಂದು ಬಾಣಲಿಯಲ್ಲಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವನ್ನು ಆ್ಯಡ್ ಮಾಡ್ತಿದ್ದೀನಿ. ಹಚ್ಚಿಟ್ಟಿರುವ ಈರುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡೋಣ.
ಈರುಳ್ಳಿ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಪುಡಿ ಆ್ಯಡ್ ಮಾಡಿದ ಮೇಲೆ ನಾವೇನು ಮಿಕ್ಸಿಗೆ ಹಾಕಿದ್ದೀವಲ್ವ ಅದನ್ನ ಅದನ್ನ ಆ್ಯಡ್ ಮಾಡೋಣ. ಹಾಕಿ ಮಿಕ್ಸಿ ಜಾರಲ್ಲಿ ಇರುವಂತಹ ಖಾರನೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಈಗ ಬದನೆಕಾಯಿ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಈ ರೀತಿಯಾಗಿ ಹುಳ ಎಲ್ಲ ಇದಾವ ಏನು ಅಂತ ನೋಡಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಎರಡು ಕುದಿ ಬರೋದಕ್ಕೆ ಬಿಡಬೇಕಾಗುತ್ತೆ. ಒಂದು ಎರಡು ಕುದಿ ಬಂದಮೇಲೆ ಲಿಡ್ ಆಫ್ ಮಾಡೋಣ. ಎರಡು ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡೋಣ. ನೋಡಿ, ಈ ಬದನೆಕಾಯಿ ಬಜ್ಜಿ ಕುದಿ ಹತ್ತಿದೆ. ಇಲ್ಲಿಗೆ ಬದನೆಕಾಯಿ ಬಜ್ಜಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡೋಣ. ಇದು ಮುದ್ದೆ ಅನ್ನಕ್ಕೆ ತುಂಬ ಕಾಂಬಿನೇಷನ್ನು. ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗಿರುವಂತಹ ಬಜ್ಜಿ ಇಲ್ವ ಸಾಂಬಾರು ಅಂತಲೇ ಹೇಳ್ಬೋದು.
Thank you for watching to all.